ವಿದ್ಯಾರ್ಥಿಗಳೇ, ಇಂದು ನಾವು ವಾಸ್ತವ ಸಂಖ್ಯೆಗಳು ಪಾಠಕ್ಕೆ ಸಂಬಂಧಪಟ್ಟ ಹಾಗೆ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸೋಣ. ಮೊದಲಿಗೆ √3 ನಾವು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸೋಣ. √3 ಭಾಗಲಬ್ಧ ಸಂಖ್ಯೆಯಾದ ಮೇಲೆ ಅದು p ಬಾಗಿಸು q ರೂಪದಲ್ಲಿರುತ್ತದೆ. ಈಗಾಗಲೇ ನಾವು ಕಲಿತಿರುವ ಪ್ರಕಾರ p ಮತ್ತು qಗಳು ಪೂರ್ಣಾಂಕಗಳಾಗಿರುತ್ತವೆ, ಹಾಗೆ ಅವು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರುತ್ತವೆ. ಇಲ್ಲಿ ಓರೆ ಗುಣಾಕಾರವನ್ನ ಮಾಡಿಕೊಳ್ಳೋಣ. ಆಗ q √3 ಪಕ್ಕ ಬರುತ್ತದೆ. √3q is equal to p ಆಗುತ್ತದೆ. ಎರಡೂ ಬದಿಗಳಲ್ಲಿ ಈಗ ವರ್ಗೀಕರಿಸೋಣ. ಹಾಗೆ ವರ್ಗೀಕರಿಸಿದಾಗ √3 ಇಂಟು √3 is equal to √9 ಆಗುತ್ತದೆ. √9 ಬೆಲೆ 3 ಆಗಿದೆ. ಅಂದರೆ √3 ವರ್ಗೀಕರಿಸಿದರೆ ನಮಗೆ 3 ದೊರೆಯುತ್ತದೆ. ಅದೇ ರೀತಿಯಲ್ಲಿ q ಅನ್ನು ವರ್ಗೀಕರಿಸಿದರೆ q square, ಹಾಗೆ p ಅನ್ನು ವರ್ಗೀಕರಿಸಿದರೆ p square ಆಗುತ್ತದೆ. ಅದನ್ನು ಬರೆದುಕೊಳ್ಳೋಣ. ಇಲ್ಲಿ q ಸ್ಕ್ವೇರ್ನ ಸಹಗುಣಕವು 3 ಆಗಿದೆ. ಅದನ್ನು ನಾವು ಓರೆ ಗುಣಾಕಾರ ಮಾಡಿ ಬಲಭಾಗಕ್ಕೆ ಕಳಿಸೋಣ. Q square is equal to p square by 3 ಆಗುತ್ತದೆ. ನೀವಿಲ್ಲಿ ಗಮನಿಸಬಹುದು, 3 p square ಅನ್ನ ಭಾಗಿಸುತ್ತಿದೆ. P square 3ರಿಂದ ಭಾಗವಾಗುತ್ತದೆ ಎಂದ ಮೇಲೆ p ಕೂಡ 3ರಿಂದ ಭಾಗ ಆಗಲೇಬೇಕಾಗುತ್ತದೆ. ಆದ್ದರಿಂದ ನಾವು ಬರೆದುಕೊಳ್ಳಬಹುದು 3 p ಅನ್ನು ಭಾಗಿಸುತ್ತದೆ ಎಂದು. ಹಾಗೆ ಮುಂದುವರಿಯೋಣ. ಇಲ್ಲಿ p 3 ಭಾಗಿಸುತ್ತದೆ ಎಂದ ಮೇಲೆ p ಅನ್ನ ನಾವು 3c ಎಂದು ಬರೆದುಕೊಳ್ಳಬಹುದು. ಅಂದರೆ p you 3ರ ಅಪವರ್ತನವಾಗಿದೆ ಎಂದು ಹೇಳಬಹುದು. ಇಲ್ಲಿ c ಯನ್ನ ಯಾವುದೋ ಒಂದು ಸ್ಥಿರಾಂಕ ಎಂದು ನಾವು ಕರೆದುಕೊಳ್ಳಬಹುದು. C ಯ ಜಾಗಕ್ಕೆ ಯಾವುದೇ ಬೆಲೆಗಳನ್ನು ಹಾಕ್ತಾ ಹೋದರೆ ನಮಗೆ p ಯ ಬೆಲೆ ದೊರೆಯುತ್ತಾ ಹೋಗುತ್ತದೆ. ಇನ್ನೂ ಸರಳವಾಗಿ ಹೇಳೋದಾದ್ರೆ p ಎನ್ನುವುದು 3ರ ಮಗ್ಗಿಯಲ್ಲಿ ಬರುವಂತಹ ಒಂದು ಸಂಖ್ಯೆಯಾಗಿದೆ ಎಂದು ತಿಳಿದುಕೊಳ್ಳಬಹುದು. ಹಾಗೆ ಮುಂದುವರಿಯೋಣ. ಈಗ ಇಲ್ಲಿ 3q square is equal to p square ಎಂದು ಈಗಾಗಲೇ ನಾವು ಪಡೆದುಕೊಂಡಿದ್ದೇವೆ. ಈ ಸಮೀಕರಣಕ್ಕೆ ನಾವು p ಯ ಬೆಲೆಯನ್ನು ಹಾಕೋಣ. ಹಾಗೆ ಹಾಕಿದಾಗ 3q square ಹಾಗೆ ಇರುತ್ತದೆ. P ನ ಜಾಗಕ್ಕೆ 3c ಯನ್ನ ಹಾಕ್ತಾ ಇದ್ದೇನೆ, ಸ್ಕ್ವೇರ್ ಹಾಗೆ ಇದೆ. 3c square ಅನ್ನ ನಾವು ಬಿಡಿಸಿ ಬರೆದರೆ ಅದು 9c square ಆಗುತ್ತದೆ.
ಅಲ್ಲಿಗೆ ನಮಗೆ ದೊರೆಯುವಂತಹದ್ದು q square is equal to 3 c square. ಹೇಗೆಂದರೆ 3ರಿಂದ 9 ಭಾಗಿಸಿದ್ದೇನೆ, ಆಗ ನಮಗೆ 3 ದೊರೆಯುತ್ತದೆ. ಹಾಗೆ ಮುಂದುವರಿಯೋಣ. ನಮಗೆ q square is equal to 3 c square ದೊರೆತಿದೆ. ಇಲ್ಲಿ ಸಿ ಸ್ಕ್ವೇರ್ನ ಸಹಗುಣಕವನ್ನ ನಾವು ಎಡಭಾಗಕ್ಕೆ ಕಳಿಸೋಣ. ಹಾಗೆ ಕಳಿಸಿದಾಗ ಅದು ಛೇದದಲ್ಲಿ ಬಂದು ಕೂರುತ್ತೆ. ಇಲ್ಲಿ 3 ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸ್ತಾ ಇದೆ. ಹಾಗಿದ್ದ ಮೇಲೆ 3 ಕ್ಯೂ ಅನ್ನು ಕೂಡ ಭಾಗಿಸಲೇಬೇಕಾಗುತ್ತದೆ. ಈಗ ನಾವು ಎರಡು ಸಾಧನೆಗಳನ್ನ ಮಾಡ್ಕೊಂಡ್ವಿ. ಏನಪ್ಪಾ ಅಂದ್ರೆ 3 ಪಿ ಅನ್ನ ಭಾಗಿಸುತ್ತದೆ, ಜೊತೆಯಲ್ಲಿ ಕ್ಯೂ ಅನ್ನು ಸಹ ಭಾಗಿಸುತ್ತದೆ ಎಂದು. ಆದ್ದರಿಂದ ಇದನ್ನು ನಾವು ಈ ರೀತಿಯಾಗಿ ಬರೆದುಕೊಳ್ಳಬಹುದು. ಪಿ ಮತ್ತು ಕ್ಯೂಗಳು 3 ಸಾಮಾನ್ಯ ಅಪವರ್ತನವಾಗಿ ಹೊಂದಿವೆ ಎಂದು. ಆದರೆ ಪಿ ಮತ್ತು ಕ್ಯೂಗಳು ಇಲ್ಲಿ ಸಹ ಅವಿಭಾಜ್ಯ ಸಂಖ್ಯೆಗಳಾಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದ್ರೆ ಎರಡು ಸಂಖ್ಯೆಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಬೇಕಾದ್ರೆ ಅವುಗಳ ಸಾಮಾನ್ಯ ಅಪವರ್ತನವು 1 ಮಾತ್ರ ಆಗಿರಬೇಕು. ಆದರೆ ಇಲ್ಲಿ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವು 3 ಆಗಿದೆ. ನಾವು ಈ ಹಿಂದೆ ಪರಿಗಣಿಸಿದ್ದು ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆ ಎಂದು. ಆದರೆ ಈಗ ನಮಗೆ ಇಲ್ಲಿ ತಿಳಿತಾ ಇದೆ ಇವೆರಡು ಸಹ ಅವಿಭಾಜ್ಯ ಸಂಖ್ಯೆಗಳು ಆಗೋದಿಕ್ಕೆ ಸಾಧ್ಯ ಇಲ್ಲ ಎಂದು. ಆದ್ದರಿಂದ ನಾವು ಅಂದುಕೊಂಡಂತಹ ಊಹೆ ತಪ್ಪಾಗಿದೆ ಇಲ್ಲಿ. ಇದರಿಂದ ಹೇಳಬಹುದು √3 ಒಂದು ಭಾಗಲಬ್ಧ ಸಂಖ್ಯೆ ಆಗೋದಿಕ್ಕೆ ಸಾಧ್ಯ ಇಲ್ಲ, ಅದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು. ವಿದ್ಯಾರ್ಥಿಗಳೇ, ಈಗ ನಾವು √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿದ್ದೇವೆ. ಈಗ ಮುಂದಿನ ಸಮಸ್ಯೆಯನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. 5 ಮೈನಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲಿ 5 ಮೈನಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸೋಣ. ಹಾಗಿದ್ದ ಮೇಲೆ 5 ಮೈನಸ್ √3 p by ಕ್ಯೂಗೆ ಸಮನಾಗಿರುತ್ತದೆ. ಈ ಹಿಂದೆ ತಿಳಿದಂತೆ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಪೂರ್ಣಾಂಕಗಳಾಗಿವೆ. ಇಲ್ಲಿ ಮೈನಸ್ √3 ಅಲ್ಲೇ ಉಳಿಸ್ತಾ ಇದ್ದೇನೆ, 5 ಬಲಭಾಗಕ್ಕೆ ತೆಗೆದುಕೊಳ್ತಾ ಇದ್ದೇನೆ. ಪ್ಲಸ್ 5 ಬಲಭಾಗದಲ್ಲಿ ಬಂದಾಗ ಮೈನಸ್ 5 ಆಗುತ್ತದೆ. ಈಗ ಬಲಭಾಗದಲ್ಲಿರುವಂತಹದ್ದನ್ನ ಸಂಕ್ಷೇಪಿಸೋಣ. ಲಾಸಾಹವನ್ನು ತೆಗೆದುಕೊಂಡು ಸಂಕ್ಷೇಪಿಸಿದ್ದೇನೆ. ನಮಗೆ p minus 5q by q ದೊರೆತಿದೆ.
ಎಡಭಾಗದಲ್ಲಿ ಮೈನಸ್ √3 ಇದೆ. ಎರಡೂ ಭಾಗದಲ್ಲೂ ನಾವು ಮೈನಸ್ ಇಂದ ಗುಣಿಸಿದಾಗ √3 is equal to minus of p minus 5q by q ಆಗುತ್ತದೆ. ಇಲ್ಲಿ ಬಲಭಾಗದಲ್ಲಿರುವಂತಹ p minus 5q by q ಇದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ, ಏಕೆಂದರೆ p ಮತ್ತು qಗಳು ಪೂರ್ಣಾಂಕಗಳಾಗಿವೆ. ಹಾಗೆ ಎಡಭಾಗದಲ್ಲಿರುವಂತಹ √3 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಇದನ್ನು ನಾವು ತಿಳಿದಿದ್ದೇವೆ. ಹಾಗಿದ್ದ ಮೇಲೆ ನಾವು ಸಾಧಿಸಿದ್ದು ಏನು? ಒಂದು ಅಭಾಗಲಬ್ಧ ಸಂಖ್ಯೆಯು ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿದ್ದೇವೆ. ಆದರೆ ಇದು ಎಂದಿಗೂ ಸಾಧ್ಯವಿಲ್ಲ. ಆದ್ದರಿಂದ ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ. ಹಾಗಾಗಿ ನಾವು ಊಹಿಸಿದ್ದ ಮಾಹಿತಿಯು ತಪ್ಪಾಗಿದೆ. ಏನನ್ನ ಊಹೆ ಮಾಡಿದ್ವಿ? 5 ಮೈನಸ್ √3 ಎನ್ನುವಂತಹದ್ದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹೆ ಮಾಡಿದ್ವಿ. ಆದರೆ ಈಗ ಇದು ತಪ್ಪು ಎಂದು ತಿಳಿದಿದೆ. ಆದ್ದರಿಂದ 5 ಮೈನಸ್ √3 ಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ, ಅದೊಂದು ಅಭಾಗಲಬ್ಧ ಸಂಖ್ಯೆ ಎಂದು ಹೇಳಬಹುದು. ಈ ರೀತಿಯಾಗಿ ನಾವು ಈ ಸಮಸ್ಯೆಯನ್ನ ಬಿಡಿಸಬಹುದಾಗಿದೆ. ಇಲ್ಲಿ ಗಮನಿಸಿದರೆ ನೀವು ಈ ಎರಡು ಹಂತಗಳನ್ನ ಮಾಡಿದ್ದೇನೆ, ಸಂಕ್ಷೇಪಿಸುವ ಹಂತಗಳು. ಆದರೆ ಈ ಎರಡು ಹಂತಗಳ ಅವಶ್ಯಕತೆ ಬರೋದಿಲ್ಲ. ನಾವು ನೇರವಾಗಿ ಈ ಹಂತದಿಂದ ಈ ಹಂತಕ್ಕೆ ಹೋಗಬಹುದು. ಅದನ್ನು ಕೂಡ ಈಗ ನಿಮಗೆ ತೋರಿಸ್ತಾ ಇದ್ದೇನೆ, ನೋಡೋಣ. ಮೊದಲು 5 ಮೈನಸ್ ರೂಟ್ ಅನ್ನು ಭಾಗಲಬ್ಧ ಸಂಖ್ಯೆ ಎಂದುಕೊಂಡಿದ್ದೇನೆ, ಹಾಗಾಗಿ ಅದು ಪಿ ಬೈ ಕ್ಯೂಗೆ ಸಮನಾಗಿರುತ್ತದೆ. ಇಲ್ಲಿ 5ನ್ನ ಬಲಭಾಗಕ್ಕೆ ತೆಗೆದುಕೊಂಡಿದ್ದೇನೆ. ಇಲ್ಲಿಯವರೆಗೆ ಹಿಂದಿನ ಸಮಸ್ಯೆಯಲ್ಲೇ ಮಾಡಿದ್ದೆ. ಆದರೆ ಮುಂದೆ ಇಲ್ಲಿ ನಾನು ಸಂಕ್ಷೇಪಿಸ್ತಾ ಇಲ್ಲ, ನೇರವಾಗಿ ಪಿ ಬೈ ಕ್ಯೂ ಮೈನಸ್ 5ನ್ನು ಭಾಗಲಬ್ಧ ಸಂಖ್ಯೆ ಎಂದು ಬರೆದುಕೊಳ್ಳುತ್ತಿದ್ದೇನೆ. ಸಂಕ್ಷೇಪಿಸದೇ ಇದ್ದರೂ ನಾವು ಪಿ ಬೈ ಕ್ಯೂ ಮೈನಸ್ 5ನ್ನು ಭಾಗಲಬ್ಧ ಸಂಖ್ಯೆ ಎಂದು ಕರೆಯಬಹುದು, ಏಕೆಂದರೆ ಪಿ ಬೈ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ ಎಂದು ಈಗಾಗಲೇ ನಾವು ತಿಳಿದಿದ್ದೇವೆ. ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯಿಂದ ಮತ್ತೊಂದು ಭಾಗಲಬ್ಧ ಸಂಖ್ಯೆಯನ್ನ ಕಳೆದರೆ, ಅಂದ್ರೆ 5ನ್ನ ಕಳೆದಾಗ ಅದು ಭಾಗಲಬ್ಧ ಸಂಖ್ಯೆಯಾಗಿ ದೊರೆಯುತ್ತದೆ ಎಂದು ನಮಗೆ ತಿಳಿದಿದೆ. ಇನ್ನುಳಿದಂತೆ ಹಿಂದಿನ ಸಮಸ್ಯೆಯಲ್ಲೇ ಬಿಡಿಸಿದಂತೆ ಮುಂದೆ ಒರೆಯುತ್ತಾ ಹೋಗೋಣ. ಎಡಭಾಗದಲ್ಲಿರುವಂತಹ √3 ಅಭಾಗಲಬ್ಧ ಸಂಖ್ಯೆಯಾಗಿದೆ, ಬಲಭಾಗದಲ್ಲಿರುವಂತಹ ಪಿ ಬೈ ಕ್ಯೂ ಮೈನಸ್ 5 ಭಾಗಲಬ್ಧ ಸಂಖ್ಯೆಯಾಗಿದೆ. ನಾವು ಒಂದು ಅಭಾಗಲಬ್ಧ ಸಂಖ್ಯೆ ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿದೆವು. ಆದ್ದರಿಂದ ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ. ಹಾಗಾಗಿ ನಾವು ಮಾಡಿದಂತಹ ಊಹೆಯು ತಪ್ಪಾಗಿದೆ. ನಾವು ಮಾಡಿದಂತಹ ಊಹೆ 5 ಮೈನಸ್ √3 ಎಂಬುದು ಭಾಗಲಬ್ಧ ಸಂಖ್ಯೆ ಎಂದು. ಆದ್ದರಿಂದ 5 ಮೈನಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಹೇಳಬಹುದು. ಧನ್ಯವಾದಗಳು.